ಬಾಗಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎಂ ವೆಂಕಟರಾಜು ಅವಿರೋಧ ಆಯ್ಕೆ. ಬ್ಯಾಟರಾಯನಪುರ ಕ್ಷೇತ್ರದ ಜಾಲ ಹೋಬಳಿಯ ಬಾಗಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎ ವೆಂಕಟರಾಜು, ಉಪಾಧ್ಯಕ್ಷರಾಗಿ ಸೈ ಶಿವಣ್ಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬಾಗಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಟ್ಟು ಹನ್ನೊಂದು ಮಂದಿ ಸದಸ್ಯರಿದ್ದು, ಭಾನುವಾರ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ಕ್ರಮವಾಗಿ ಎ ವೆಂಕಟರಾಜು ಅಧ್ಯಕ್ಷರಾಗಿ, ಸೈ ಶಿವಣ್ಣ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಈ ವೇಳೆ ನೂತನ ಅಧ್ಯಕ್ಷ ಎ ವೆಂಕಟರಾಜು ಮಾತನಾಡಿ, ಸಹಕಾರ ಸಂಘದ ನೂತನ ನಿರ್ದೇಶಕ ಆಯ್ಕೆಯಾಗಿ ನಮ್ಮ ತಂಡವನ್ನ ಬೆಂಬಲಿಸಿ ಅಗತ್ಯ ಸಲಹೆ ಮಾರ್ಗದರ್ಶನ ನೀಡಿರುವ ಸಚಿವ ಕೃಷ್ಣ ಬೈರೇಗೌಡರಿಗೆ, ನಮ್ಮ ತಂಡಕ್ಕೆ ಗೆಲುವು ತಂದುಕೊಡುವಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸಿರುವ ಬಾಗಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎ ಕೆಂಪೇಗೌಡರು, ಮಾಜಿ ಅಧ್ಯಕ್ಷರಾದ ಡಿ ಜಗನ್ನಾಥ್, ಅನಿಲ್ ಕುಮಾರ್ ಮತ್ತು ತಂಡದವರಿಗೆ ಅನಂತ ಧನ್ಯವಾದಗಳು. ಹಾಗೆಯೇ ಇಂದು ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ನಾವು ಅವಿರೋಧವಾಗಿ ಆಯ್ಕೆಯಾಗಲು ಸಹಕಾರ ನೀಡಿರುವ ಸಂಘದ ಎಲ್ಲ ನಿರ್ದೇಶಕರಿಗೆ ಚಿರಋಣಿಯಾಗಿರುತ್ತೇನೆ ಎಂದರು. ಸಹಕಾರ ಸಂಘದ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಬಾಗಲೂರು ಗ್ರಾಮದ ಹಲವು ಮುಖಂಡರು, ಸಹಕಾರ ಸಂಘದ ನಿರ್ದೇಶಕರು, ಗ್ರಾಮಸ್ಥರು ಅಭಿನಂದಿಸಿ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಬಾಗಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಎ ಕೆಂಪೇಗೌಡ, ಮಾಜಿ ಅಧ್ಯಕ್ಷ ಡಿ ಜಗನ್ನಾಥ್, ಗ್ರಾಮ ಪಂಚಾಯತ್ ಸದಸ್ಯರಾದ ಅನಿಲ್ ಕುಮಾರ್, ಪ್ರಭುಸ್ವಾಮಿ, ಸುಧೀಂದ್ರ, ಧನಂಜಯ, ಮುಖಂಡರಾದ A Murthy, B S Pillegowda, B C Pillegowda, B C Manjunatha ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Hanumantharaju, N K S T V four news, Bengaluru.
ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ವೆಂಕಟರಾಜಣ್ಣವ್ರಿಗೆ ಹಾಗೂ ನಮ್ಮ ಮಿತ್ರರಾದಂಥ ಶಿವಣ್ಣವ್ರಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಬ್ಬರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿ ಎಲ್ಲ ಹೊಸ ನಿರ್ದೇಶಕರಿಗೂ ಧನ್ಯವಾದಗಳು ತಿಳಿಸ್ತೀನಿ. ನಮ್ಮ ಸಹಕಾರಿ ಸಂಘನ ಅತ್ಯುನ್ನತವಾಗಿ ಬೆಳೆಸಲಿ, ಅಧಿಕಾರ ಚೆನ್ನಾಗಿ ನಡೆಸಲಿ ಅಂತೇಳಿ ನಾನು ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ನಮ್ಮ ಗ್ರಾಮಸ್ಥರ ಮುಖ ಗ್ರಾಮಸ್ಥರ ಮುಖಾಂತರ ನಾನು ಎಲ್ಲ ನಿರ್ದೇಶಕರುಗಳಿಗೂ, ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಸರ್, ಇವತ್ತು ಬಾಗಲೂರು ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ತಾವು ಆಯ್ಕೆಯಾಗಿದ್ದೀರಾ, ಉಪಾಧ್ಯಕ್ಷರಾಗಿ ಶಿವಣ್ಣರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮ ಗೆಲುವಿಗೆ ಶ್ರಮಿಸ್ತಕ್ಕಂಥ ಮತದಾರರಿಗಿರ್ಬೋದು, ಮುಖಂಡರಿರ್ಬೋದು, ಏನು ಹೇಳಕ್ಕೆ ಬಯಸ್ತೀರಿ?
ಮೊದಲನೇದಾಗಿ ನಮ್ಮ ಬಾಗಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮ ಏನು ತಂಡ, ಈ ತಂಡಕ್ಕೆ ಭಾಳಷ್ಟು ಕೆಲಸವನ್ನು ಮಾಡಿ ನಮ್ಮ ಸಂಘದ ನಿರ್ದೇಶಕರನ್ನು ಆಯ್ಕೆ ಮಾಡಲಿಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ಸಂಘದ ಸಹಕಾರಿ ಬಂಧುಗಳಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ಅದೇ ರೀತಿ ನಮ್ಮ ಸಂಘಕ್ಕೆ ಅಭಿವೃದ್ಧಿಗೋಸ್ಕರ ಬದಲಾವಣೆ ತಂದಂಥ ಮತದಾರರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಎಲ್ಲ ನೂತನ ನಿರ್ದೇಶಕರುಗಳನ್ನು ಆಯ್ಕೆ ಮಾಡಲಿಕ್ಕೆ ಸಹಕಾರಿಗಳಾದಂಥ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಕೆಂಪೇಗೌಡರು, ಮತ್ತು ಮಾಜಿ ಅಧ್ಯಕ್ಷರಾದಂಥ ಜಗಣ್ಣವರು, ಮತ್ತು ನಮ್ಮ ಅನಿಲ್ ಕುಮಾರವರು, ಮತ್ತು ಮೂರ್ತಣ್ಣವರು, ಮತ್ತು ಸುಧೀಂದ್ರ ಸ್ವಾಮಿಗಳು, ಅದೇ ರೀತಿ ನಮ್ಮ ನಾಗಣ್ಣವರು, ಮಂಜಣ್ಣವರು, ಹಲವಾರು ಜನ, ಮತ್ತು ಯಾರಾದ್ರು ಹೆಸರು ಬಿಟ್ಟಿದ್ರೆ ಹೇಳಿ, ಎಲ್
ಇರ್ಲಿ.
ಅಣ್ಣವರು.
ಭಾಳಷ್ಟು ಜನ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಿಂದ ಹಿಡಿದು ನಮ್ಮ ಧನಂಜಯ ಆಗ್ಬೋದು, ಪ್ರಭುಸ್ವಾಮಿ ಆಗ್ಬೋದು, ನಮ್ಮ ಮಾಜಿ ನಿರ್ದೇಶಕರಾದಂಥ ಪಿಳ್ಳೇಗೌಡರು ಆಗ್ಬೋದು, ಇವರೆಲ್ಲರ ಸಹಕಾರದಿಂದ ನಮ್ಮ ಎಲ್ಲ ನಿರ್ದೇಶಕರುಗಳು ಆಯ್ಕೆ ಆಗಲಿಕ್ಕೆ ಅವರೆಲ್ಲ ಭಾಳಷ್ಟು ಶ್ರಮವನ್ನು ವಹಿಸಿ ಈ ಒಂದು ತಂಡವನ್ನು ಗೆಲ್ಲಿಸಲಿಕ್ಕೆ ಸಹಕಾರಿಗಳಾಗಿರೋದ್ರಿಂದ ನಾನು ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಒಂದು ಸಂಘಕ್ಕೆ ಇವತ್ತಿನ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಸಹಕಾರ ಮಾಡಿಕೊಟ್ಟಂಥ ಎಲ್ಲ ನಮ್ಮ ನೂತನ ನಿರ್ದೇಶಕರುಗಳಿಗೆ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ಸಂಘದ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ಇವತ್ತು ನಮ್ಮನ್ನು ಏನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ನಮ್ಮಗಳ ಮೇಲೆ ಭಾಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ ಜನ. ನಮ್ಮ ಸಂಘಕ್ಕೆ ನಾವು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಮಗೆ ಸಹಕಾರಿ ಕೊಟ್ಟಿದ್ದಾರೆ. ಆ ಒಂದು ಇದನ್ನು
ಅಲ್ಲ, ಇನ್ನು ಮುಂದೆ ಸಾಕು, ಇನ್ನು ಮುಂದೆ ಯಾವ ತರ ಅಭಿವೃದ್ಧಿ ತಗೋತೀರಾ ಅದೇ ಹೇಳ್ಬಿಡ್ರಿ.
ಏನೇನ್ ಸಮಸ್ಯೆಗಳಿವೆ ಮುಖ್ಯವಾಗಿ?
ಅಭಿವೃದ್ಧಿ ಕಾರ್ಯ ಏನೇನು ಸಮಸ್ಯೆಗಳಿದ್ವು,
ನ್ಯೂನ್ಯತೆಗಳು ಸರಿಪಡಿಸ್ಕೊಳ್ಳೋದು ಏನಿದೆಯಾ?
ನಮ್ಮಲ್ಲಿ ಈಗಾಗಲೇ ನಮ್ಮ ಸಂಘದ ಆಸ್ತಿಗಳನ್ನು ನಾವು ಇನ್ನೂ ಪೋಡಿ ಮಾಡಿಲ್ಲ, ಪೋಡಿ ಮಾಡಿಸ್ಬೇಕು. ಮತ್ತು ಕೆಲವು ಖಾತೆಗಳಾಗಲಿಲ್ಲ, ಖಾತೆಗಳು ಮಾಡಿಸ್ಬೇಕು. ಅದೇ ರೀತಿ ಈಗ ನಮ್ಮ ಸಂಘಕ್ಕೆ ಹೊಸ ನೂತನ ಕಟ್ಟಡವನ್ನು ಮಾಡಬೇಕು ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡಿದ್ದೀವಿ. ಜನರ ಮನಸ್ಸಿನಲ್ಲೂ ಕೂಡ ಅದೇ ಇದೆ, ಏನಾದರೂ ಮಾಡಿ ಬದಲಾವಣೆ ತನ್ನಿ, ಹೊಸ ಕಟ್ಟಡವನ್ನು ಕಟ್ಟ್ರಿ, ರೈತರಿಗೆ ಒಳ್ಳೇದು ಮಾಡ್ರಿ ಅಂತೇಳಿ ನಮ್ಮ ಮೇಲೆ ಭಾಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡು ಸುಮಾರು ವರ್ಷಗಳಿಂದ ಪೋಡಿನೇ ಆಗಲಿಲ್ಲ.
ಎಷ್ಟು ವರ್ಷದಿಂದ ಪೋಡಿ ಆಗಿಲ್ಲ?
ಈಗ ಆ ಪೋಡಿ ಮಾಡಲಿಕ್ಕೆ ನಾವು ಎಲ್ಲ ಪ್ರಯತ್ನಗಳು ನಮ್ಮ ನಾನು ಆಗ್ಬೋದು, ನಮ್ಮ ಉಪಾಧ್ಯಕ್ಷರಾಗ್ಬೋದು, ನಮ್ಮ ನಿರ್ದೇಶಕರುಗಳಾಗ್ಬೋದು, ಎಲ್ಲರ ಸಹಕಾರದಿಂದ ನಾನು ನಾವು ಆ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಪೋಡಿ ಮಾಡಿಸೋದು ಮಾಡೇ ಮಾಡ್ತೀವಿ. ಜೊತೆಗೆ ಖಾತೆಗಳಾಗಿಲ್ಲ, ಖಾತೆಗಳು ಮಾಡಿಸೋಂಥ ನಮ್ಮ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನ ಮುಖಾಂತರ ಅದನ್ನೂ ಮಾಡಿಸೋದಕ್ಕೆ ನಾವೆಲ್ಲ ಪ್ರಯತ್ನಗಳು ಮಾಡ್ತೀವಿ. ಮತ್ತು ನಮ್ಮ ರೈತರಿಗೆ ಹೆಚ್ಚಿನ ಸಾಲ ಸೌಲಭ್ಯಗಳು ಕೊಡಿಸೋದಕ್ಕೂ ಕೂಡ ನಾವು ಪ್ರಯತ್ನ ಪಡ್ತೀವಿ. ಅದೇ ರೀತಿ ಇನ್ನೂ ಆದಷ್ಟು ನಮ್ಮ ಸಂಘದ ಅಭಿವೃದ್ಧಿಗೆ ಕೆಲಸ ಮಾಡಬೇಕು. ಆ ಸಂದರ್ಭಗಳು ತಕ್ಕಂಗೆ ಏನೇನು ಯೋಜನೆಗಳು ರೂಪಿಸಬೇಕು ಅದನ್ನು ನಾವು ರೂಪಿಸ್ತೀವಿ. ಒಟ್ಟಾರೆ ನಮ್ಮ ಸಂಘದ ಅಭಿವೃದ್ಧಿ ಆಗಬೇಕು, ರೈತರಿಗೆ ಒಳ್ಳೇದಾಗಬೇಕು ಅನ್ನೋ ಅಭಿಲಾಷೆನ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ ತಮಗೆ ಧನ್ಯವಾದ ತಮಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಅದೇ ರೀತಿ ಈಗ ನಮ್ಮ ಸಂಘ ಏನು ಹೊಸ ಕಟ್ಟಡವನ್ನು ಕಟ್ಟಿದ್ವಿ, ಈ ಒಂದು ಕಟ್ಟಡ ಕಟ್ಟಲಿಕ್ಕೆ ನಮ್ಮ ಸಂಘದಲ್ಲಿ ಅಷ್ಟೊಂದು ಹಣಕಾಸಿನ ವ್ಯವಸ್ಥೆ ಇರಲಿಲ್ಲ. ಈಗ ನಲವತ್ತೈದು ಲಕ್ಷ ರೂಪಾಯಿ ಈಗಾಗಲೇ ಸಾಲ ಮಾಡಿದ್ದಾರೆ. ಆ ಸಾಲ ಕೂಡ ನಮ್ಮ ಹೊಸ ಆದ ನಮ್ಮ ಆಡಳಿತ ಮಂಡಳಿ ಮೇಲೆ ಜವಾಬ್ದಾರಿ ಇದೆ. ಆ ಸಾಲನೂ ತೀರಿಸ್ಬೇಕಾಗ್ತದೆ. ಆ ಸಾಲ ತೀರಿಸಿ ಹೊಸ ಕಟ್ಟಡ ಕಟ್ಟಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೆ ಎಲ್ಲರ ಸಹಕಾರದಿಂದ ಆ ಪ್ರಯತ್ನ ಮಾಡ್ತೀವಿ ಅಂತೇಳಿ ತಮ್ಮ ಮುಖಾಂತರ ನಾನು ಹೇಳ್ತಾ ನನ್ನ.